This is my debut film. So ಅದೇ ನೀವು ನೋಡಿದ್ದೀರಾ, ನಮಗೆ ಫಸ್ಟ್ ನಿಮ್ಗೆ ಏನು ಅನಿಸ್ತು ಅಂತ ನಾನು ಕೇಳಬೇಕಾಗಿದೆ. ಆಲ್ಮೋಸ್ಟ್ 2023ನೇ ನಮ್ಮದು ಫಸ್ಟ್ ಫಸ್ಟ್ ಕಾಪಿ ರೆಡಿ ಆಗಿತ್ತು ಆ್ಯಕ್ಚುಲಿ. ಸೊ ಅದಾದಮೇಲೆ we thought of ಇದೊಂದು ಒಂದು ಹೊಸ fresh, we just like tried ಹೊಸ ಥರ ಆಗಿರೋದ್ರಿಂದ ನಾವು, ಯಾಕಂದ್ರೆ ಯೂಶಲಿ ಕಮರ್ಷಿಯಲ್ ಸಿನಿಮಾಗಳಿಗೆ ಪ್ಲಸ್ ಈ ಥರ ಒಂದು ಏನಂತಾರೆ, not like complete bridge cinema ಅಲ್ಲ, ಈಗ ಅವಾರ್ಡ್ ಬಂದಿದೆ ಅದು ಇದು ಅನ್ನೋದಕ್ಕೆ it's not like ಏನೋ ಸ್ಲೋ ಪೇಸ್ ಆಗಿ ಹೋಗುತ್ತೆ ಆ ಥರ ಅಲ್ಲ. ಈ ಥರ ಒಂದು ಥ್ರಿಲ್ಲಿಂಗ್ ಮತ್ತೆ ಈ ಥರ ನಾವೇನು ಒಂದು ಸ್ಕ್ರೀನ್ ಪ್ಲೇ ವರ್ಷನ್ ಮಾಡಿದೀವಿ ಮತ್ತೆ ಕಂಪ್ಲೀಟ್ ಒಂದು ಏನು ರೆಗ್ಯುಲರ್ ಆಡಿಯನ್ಸಿಗೆ ನಾವು ಮಾಡೋ ಸಿನಿಮಾಗೂ ಕೂಡ ಈ ಥರ ಒಂದು ಅಕ್ಲೈಮ್ ವರ್ಷನ್ ಬರುತ್ತಾ ಅಂತ ಟ್ರೈ ಮಾಡಿದಾಗ, first time Cannes World Film Festival ಅಲ್ಲಿ ನಮಗೆ ಬೆಸ್ಟ್ ಇಂಡಿಯನ್ ಫಿಲ್ಮ್ ಅಂತ ಕೊಟ್ಟಿದ್ದು. So that was a very proud moment ಅಂತ ಹೇಳ್ತೀನಿ. ಅದಾದ್ಮೇಲೆ they just picked as a best film maker of the future ಅಂತ ನನಗೆ ಬಂತು ಅದೇ ಫೆಸ್ಟಿವಲ್ ಅಲ್ಲಿ. So that was a really very proud moment. And then being ಕನ್ನಡಿಗ, ನನಗೆ ಚಿಕ್ಕ ವಯಸ್ಸಿಂದ ತುಂಬಾನೇ ವಿಷನ್ ಇತ್ತು ದಟ್ ಒಂದು ಸಿನಿಮಾ, ಯಾಕಂದ್ರೆ ನಾನು ಆ ಕಡೆ ಕುತ್ಕೊಂಡು ನಾನು ನೋಡ್ತಿದ್ನಲ್ವಾ ಸಿನಿಮಾಗಳನ್ನ. ಸೊ ನಾನು ಯೂಶಲಿ ನನಗೆ ಸಿನಿಮಾ ನೋಡ್ಬೇಕಂತಂದ್ರೆ ಅದೇನೋ ಚಿಕ್ಕ ವಯಸ್ಸಿಂದನೂ I had this technical things. ನನಗೆ ಕೆಲವೊಂದೆಲ್ಲ ಯಾಕೆ ಈ ಫ್ರೇಮಿಂಗ್ ಇದೆ, ಅದು ಹೆಂಗಿದೆ ಅನ್ನೋ ಥರ ನಂಗೆ ಅವಾಗ್ಲಿಂದನೂ ಒಂದು ತಲೆಯಲ್ಲಿ ನನಗೆ ಎಲ್ಲದಕ್ಕೂ ಕ್ವಶನ್ ಮಾಡ್ತಿದ್ದೆ. ಬಟ್ ಅದು ಹೋಗ್ತಾ ಹೋಗ್ತಾ ನಾನು ಎಜುಕೇಶನ್ ವೈಸ್ ನೋಡಕ್ ಹೋದ್ರೆ ನಾನು 10th ಮುಗಿಸ್ತೀನಿ ಅಂಡ್ then I immediately ನನಗೆ ಸೆಕೆಂಡ್ PUC ಆಗುತ್ತೆ. ಅದಾದ್ಮೇಲೆ I didn't choose any engineering regular format, ನಾನು ಎಲ್ಲೂ ಹೋಗಿಲ್ಲ. ಡೈರೆಕ್ಟ್ ನಾನು ಆನಿಮೇಷನ್ ಬ್ಯಾಕ್ಗ್ರೌಂಡಿಗೆ ಹೋಗ್ಬಿಡ್ತೀನಿ ಆಕ್ಚುಲಿ. ಸೊ ಯಾಕಂದ್ರೆ ನಂಗೆ ಟೆಕ್ನಿಕಲಿ ನನಗೆ ಏನಂತ ಗೊತ್ತಾಗಬೇಕಾಗಿತ್ತು ಸ್ಟ್ರಾಂಗ್ ಆಗಿ ನನಗೆ. ಆಮೇಲೆ ಇನ್ನೊಂದು ಏನಂತಂದ್ರೆ, when I was seventh standard only I knew that I will be a person that I want be the film maker ಅಂತ. ನಾನು ನನ್ನ ತಾಯಿಗೆಲ್ಲ ಹೇಳ್ತಿದ್ದೆ ಚಿಕ್ಕ ವಯಸ್ಸಲ್ಲಿ. ನನಗೆ ಅವ್ರು ಇವಾಗ ಹೇಳಿ ನಗ್ತಾ ಇರ್ತಾರೆ. ಚಿಕ್ಕ ವಯಸ್ಸಲ್ಲಿ ಯಾಕಂದ್ರೆ ಜ್ಯೋತಿಷ್ಯ ಕೇಳಕ್ ಹೋದ್ರೆ ಅವಾಗ್ಲೇ ಕೇಳ್ತಿದ್ದೆ, ನಾನು ಡೈರೆಕ್ಟರ್ ಆಗ್ತೀನಿ ಕೇಳಿ ನೋಡೋರ್ಗೆ ಅಂತ. ಅದನ್ನ ಹೇಳ್ತಾರೆ. ನನಗೆ ಇವಾಗ ಅದನ್ನ ನೆನ್ಸ್ಕೊಂಡ್ರೆ ಹೌದಾ ಅನ್ನೋ ತರ ಅನ್ಸುತ್ತೆ. ಅದಾದ್ಮೇಲೆ ಹಂಗೆ ಜರ್ನಿ ಬರುತ್ತೆ. ಸೊ ಆಬ್ವಿಯಸ್ಲಿ ಒಂದು ಸಿನಿಮಾ ಮಾಡಿ ಇಲ್ಲಿವರೆಗೂ ತಗೊಂಬರೋದು ನಿಮ್ಗೆಲ್ರಿಗೂ ಗೊತ್ತಿದೆ, ಇದು ಈ ಟೈಮಲ್ಲಿ ಎಷ್ಟು ಸಾಧನೆ ಅಂತ. ಅದು ನಿಜವಾಗ್ಲೂ it's a war actually. ನನಗೆ ಪ್ರೀವಿಯಸ್ಲಿ ನನ್ನ ಪರಿಚಯ ತುಂಬಾ ಹಳೆ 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 ಸಿನಿಮಾ ಆಕ್ಚುಲಿ ಅನೌನ್ಸ್ ಆಗಿತ್ತು ನಂದು, ಅವಾಗಲೇ ಆಗ್ಬೇಕಾಗಿತ್ತು. ಆದ್ರೆ ನೋಡಿ, ಅವಾಗ ನನಗೆ ಎಲ್ಲನೂ ಇತ್ತು, ಎಲ್ಲ ಕಂಪ್ಲೀಟ್ ಆಗಿ ರೆಡಿ ಇತ್ತು ಆಕ್ಚುಲಿ. ಬಟ್ ಆ ಎಲ್ಲ ಇದ್ದಾಗೂ ನಾನು ಆ ಸಿನಿಮಾ ಆಗ್ಲಿಲ್ಲ. ಇದ್ರಲ್ಲಿ ಏನೂ ಇರ್ಲಿಲ್ಲ. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ. Actually cinema is a magic. ಮತ್ತೆ ಎಲ್ಲರೂ ಹೇಳ್ತಾರಲ್ಲ, ಅದು ನಾವು ಮಾಡೋದಲ್ಲ, ಅದು ಆಗೋದು ಅಂತ. ನನಗೆ Green cinema literally that showed me ಎಲ್ಲ ಮ್ಯಾಜಿಕಲ್ ಮೂಮೆಂಟ್ಸ್ಗಳು. ನೀವು ನಂಬಲ್ಲ, ನಾನು ಕಂಪ್ಲೀಟ್ ಫಿಲ್ಮ್ನ ಮೇಕಿಂಗ್ ಮಾಡಿಸಿದ್ದೀನಿ. ಅದರದ್ದು ಎಪಿಸೋಡ್ ಮಾಡಿಸ್ಬೇಕಂತ ಇದ್ದೀನಿ ಆಕ್ಚುಲಿ. ಅದು ಮಾಡ್ತೀವಿ, definitely will release it. ಅದ್ರಲ್ಲಿ ಹೇಳ್ತೀನಿ. ಯೂಶಲಿ ಏನಂತಂದ್ರೆ ಇದೊಂದು ಸಬ್ಜೆಕ್ಟ್ ವೈಸ್ ನಾವು ತಗೊಂಡಿದ್ದ ರೀತಿ ಆಗ್ಲಿ, ಅದು ಪಿಕ್ಡ್ ಅಪ್ ಮಾಡಿದಾಗ್ಲಿ, ಒಂದೊಂದು ಒಂದೊಂದು ಸ್ಟಾರ್ಟ್ ಮಾಡಿದ ತಕ್ಷಣ it gave me that energy that ಅದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಕ್ಕೆ. ಮತ್ತೆ ಅದೇ ಆಗಿದ್ದು ಅಂತ ಹೇಳ್ದಂಗೆನೆ it is took that shape. ಆರ್ಟಿಸ್ಟ್ಗಳು ಹಂಗೆ ಲೈಕ್ ಅಂಡ್ then ಏನಂತಂದ್ರೆ, ಒಂದ್ ಸಿನಿಮಾ ಮಾಡಿ ಅದು ಎಂಡ್ ಮಾಡೋಷ್ಟರಲ್ಲಿ ಇದು ನನ್ನೊಬ್ಬನ ಜವಾಬ್ದಾರಿ ಆಗಿರಲ್ಲ. ಆಮೇಲೆ ಈ ತರದೊಂದು ಕತೆನ ನಾನು ಒಬ್ಬರು ಪ್ರೊಡ್ಯೂಸರ್ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು, ಸರ್ ಹಿಂಗ್ ಹಿಂಗ್ ಮಾಡ್ತಾ ಇದೀನಿ, ಹಿಂಗ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಡೆಫಿನೆಟ್ಲಿ ಅವ್ರಿಗೆ ಒಪ್ಸಕ್ಕಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ಅನ್ಕೋತೀನಿ. That is when I took a step. ನನ್ನ ಜೀವನದಲ್ಲಿ ಒಂದು ಘಟ್ಟದಲ್ಲಿ ಹೆಂಗ್ ತಗಲಾಕೊಂಡಿದ್ದೆ ಅಂತಂದ್ರೆ, ನನಗೆ ಏನಾಗ್ತಿತ್ತು ಪ್ರತಿ ಬಾರಿ ಅಂತಂದ್ರೆ, ಎವ್ರಿ ಟೈಮ್ ನಾನು ಏನಾದ್ರೂ ಒಂದು ಅನಿಮೇಷನ್ ಆಗುತ್ತೆ, ಒಂದು ಒಳ್ಳೆ ಕಂಪನಿಗೆ ಹೋಗ್ತೀನಿ, 2012ರಲ್ಲೇ ನಾನು ರಿಸೈನ್ ಮಾಡ್ಬಿಡ್ತೀನಿ, ಇಲ್ಲ ನಾನು ಫಿಲಮ್ ಅಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಒಂದಷ್ಟು ಫಿಲಮ್ಗಳಿಗೆ ಅಸಿಸ್ಟೆಂಟ್ ಆಗಿ ಅದು ಇದೆಲ್ಲ ಮಾಡಕ್ ಟ್ರೈ ಮಾಡ್ತೀನಿ. ಅದಾದ್ಮೇಲೆ ಅಗೇನ್ ಜೀವನ ನಡಿಬೇಕಲ್ವಾ, ಕೆಲಸ ಮಾಡೋಣ, ಅದ್ ಮಾಡೋಣ ಅಂತ ಅಲ್ಲಿ ಇಲ್ಲಿ ಹೋಗ್ತೀನಿ. Always it was bringing me back and putting in this situation. ಇಲ್ಲ, ಇದ್ರಲ್ಲಿ ಏನಾರ ಮಾಡಿಬೇಕು, ಇದ್ರಲ್ಲಿ ಏನಾರ ನಡಿಬೇಕು ಅನ್ನೋ ಒಂದಷ್ಟು ಸಿಚುವೇಶನ್ಗಳು ಬರ್ತಿತ್ತು. ಸೊ ಅದ್ರ ಮುಖಾಂತರ ನನಗೆ ಗೊತ್ತಾಗಿದೆ ಅಂತಂದ್ರೆ, ದೃಢವಾಗಿ ನಿಂತ್ಕೊಂಡ್ಬಿಟ್ಟೆ. ನಾನು ಹೇಳಿದ್ನಲ್ಲ, ಒಂದು ಘಟ್ಟ ಅಲ್ಲಿ ತಗಲಾಕೊಂಡ್ಬಿಟ್ಟಿದ್ದೆ ಅಂತ. ಸೊ ನಾನು ಏನಂದ್ರೆ do or die situation ಇತ್ತು. ಒಂದಷ್ಟು ಅಮೌಂಟ್ ಇತ್ತು. ಐದರ್ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ಈ ದೇಶನೇ ಬಿಡಬೇಕು, ಆಕ್ಚುಲಿ US ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು. ಆ ತರದೊಂದು ಫೈನಲ್ ಡಿಸೈಡ್ ಆಗ್ಬಿಟ್ಟಿದ್ದೆ. ಆ ತರ ಟೈಮಲ್ಲಿ do or die situation ಅಲ್ಲಿ, ಇಲ್ಲ ಗುರು, ನಾನು ಇಷ್ಟು ಚಿಕ್ಕ ವಯಸ್ಸಿಂದ ಆ ತರ ವಿಷನ್ ಇಟ್ಕೊಂಡ್ಬಿಟ್ಟು ಇಲ್ಲಿಗೆ ಏನಾರ ಮಾಡ್ಬೇಕಂತ ಅನ್ಕೊಂಡ್ಮೇಲೆ ನಾನು ಯಾಕೆ ಅದನ್ನ ಇದ್ ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದ್ದು ಸಬ್ಜೆಕ್ಟ್ ಗ್ರೀನು. ಬರಿತಾ ಬರಿತಾ it took a really good shape. Technically ನಾನು ಆನಿಮೇಷನ್ ಬ್ಯಾಕ್ ಗ್ರೌಂಡ್ ಆಗಿರೋದ್ರಿಂದ ನನಗೆಲ್ಲವೂ ಸ್ಪೆಸಿಫಿಕ್ ಆಗಿ ನಾಲೆಡ್ಜ್ ಇತ್ತು, that every framing ಬಗ್ಗೆ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ. ಸೊ ಅಲ್ಲಿಂದ ಒಂದು ಟೀಮ್ ಕಟ್ಟೋದು, ನಿಜವಾಗ್ಲೂ ಹೇಳ್ತೀನಿ, it is really next level. ಅದಕ್ಕೆ ಇದು ಮಾಡ್ಬೇಕಂತ ಅನ್ಸುತ್ತೆ, ಬ್ಲೆಸ್ಸಿಂಗ್ಸ್ ಇರ್ಬೇಕನ್ಸುತ್ತೆ. ಯಾಕಂದ್ರೆ ಒಂದು ಟೀಮ್ ಎಲ್ಲಾ ರೀತಿ ಸೆಟ್ ಆಗೋದು it's really challenging. ಅಂತಂದ್ರೆ ನನಗೆ ಬೆಸ್ಟ್ ಆಗಿ ಸಿಕ್ಕಿದ್ದು ನಮ್ಮ DOP ಮಧು ಅವರು. ಇವರು ಕೂಡ VFX background ಅಂತ ಗೊತ್ತಾಗಿ ನನ್ಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗೋಯ್ತು. ಸೊ ಅವರು ಇವತ್ತು ಈ ಮಟ್ಟಕ್ಕೆ ಬಂದಿದೆ, ಇದು ಈ ಲೆವೆಲ್ಗೆ ಬಂದಿದೆ ಅಂತಂದ್ರೆ ಇವ್ರದ್ದು ಮೇಜರ್ ಇದೆ. ಅಂಡ್ then ಜೊತೆಗೆ ನಮ್ಮ ಗೋಪಾಲ್ ಸರ್, ನಮ್ ಗೋಪಾಲ್ ಸರ್ ಬಗ್ಗೆ ಹೇಳೋದು ಏನಿಲ್ಲ. ನಾನು ಹೋಗಿದ್ದಾಗ ಅದೇ ಹೇಳಿದೆ, ಅವ್ರಿಗೆ 2.5 ಅವರ್ ಕತೆ ಹೇಳಿದ್ದೆ. ಆಕ್ಚುಲಿ 2.5 ಅವರ್, 3 ಅವರ್ ಕತೆ ಹೇಳಿದ್ದೆ. ಅವರು ಹೆಂಗ್ ಸರ್ ಮಾಡ್ತೀರಾ ಇದನ್ನೆಲ್ಲ ಅನ್ನೋ ಒಂದು ಕ್ವಶನ್ ಹಾಕ್ಬಿಟ್ಟಿದ್ರು ನನಗೆ. ನನಗೇನಂತಂದ್ರೆ ನನ್ನ ಟೆಕ್ನಿಕಲ್ ಎಲ್ಲ ಸ್ವಲ್ಪ ನನಗೆ ಗೊತ್ತಿರೋದ್ರಿಂದ I knew that I will do it. ನನಗೆ ಒಂದಷ್ಟು ಅಮೌಂಟ್ ಇತ್ತು. ಅದಾದ್ಮೇಲೆ ಇನ್ ನಡೆದಿದ್ದೆಲ್ಲ ಮ್ಯಾಜಿಕ್ ಅನ್ಕೊಳ್ಳಿ. ಸೊ ಎಲ್ಲ ಬಂತು, ಅದೊಂದು ದೊಡ್ಡ ಬಜೆಟ್ ಆಯ್ತು. VFX 22.5 ನಿಮಿಷ ಇದೆ. ಸೊ ನೀವು ಶಾಟ್ಸ್ ಎಲ್ಲ ನೋಡಿದಾಗ you will be knowing, especially night shot ನಾವು ಇಟ್ಕೊಂಡಿದೀವಿ ಅಂತಂದ್ರೆ ನಿಮಗೆ ಗೊತ್ತಿದೆ ಎಷ್ಟು ಎಕ್ಸ್ಪೆನ್ಸಿವ್ ಅಂತ. So by God grace, by universe blessing ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನನಗೆ ತುಂಬಾ ಎಕ್ಸೈಟ್ ಆಗಿರೋದೇನಂತಂದ್ರೆ, this is ಇದೇನಂತಂದ್ರೆ ಇದೊಂದು ಕ್ವಾಲಿಟಿದು ಇನ್ವಿಟೇಷನ್ ಅಂತ ಅನ್ಕೊಳ್ಳಿ. Teaser just a quality invitation. ಇವಾಗ ಫುಲ್ ಲೆಂತ್ ಟ್ರೈಲರ್ ಪ್ಲಾನ್ ಮಾಡಿದೀವಿ. ನನಗೆ ಅದನ್ನ ತೋರ್ಸಕ್ಕೆ ಇನ್ನೂ ಎಕ್ಸೈಟ್ ಆಗಿದೆ. I am very curious about it. So ನನ್ನ ಬಗ್ಗೆ ಇದು, ಬಟ್ ಹೇಳ್ತಾ ಹೋದ್ರೆ it is very long story. So ಯಾ, ಗ್ರೀನ್ ಅಂದ್ರೆ ಇವಾಗ ಏನ್ ಹೇಳೋಣ actually. So Green definitely it's cinematic experience major ಆಗಿ. ನೀವು ಇಲ್ಲಿವರೆಗೂ ನೀವು ರೆಗ್ಯುಲರ್ ಫಾರ್ಮೆಟ್ ಅಲ್ಲಿ ಎಲ್ಲಾ ತರ ಸ್ಕ್ರೀನ್ ಪ್ಲೇ, ಎಲ್ಲಾ ತರ ಮೂವಿಗಳನ್ನ ನೀವು ಒಂದೊಂದೊಂದೊಂದು ಫಾರ್ಮೆಟ್, ಒಂದೊಂದೊಂದು ರೀತಿಯಲ್ಲೆಲ್ಲ ನೋಡಿದೀರಾ. ಆದ್ರೆ ನಿಮ್ಗೆ ಇದು ನಿಮಗೆ ಯಾವ ತರ ಕೊಡುತ್ತೆ ಅಂತಂದ್ರೆ, ನಿಮಗೆ ಥಾಟ್ ಪ್ರವೋಕಿಂಗ್, ನೀವು ನಿಮಗೊಂದಷ್ಟು ಪ್ರಶ್ನೆಗಳು ಕೊಡುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ, ಇದ್ರಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ, it's open box climax ತರ ಇರುತ್ತೆ ಸಿನಿಮಾ. ನೀವು 200 ಜನ ಅಥವಾ 50 ಜನ ಕುತ್ಕೊಂಡು ನೋಡಿದಾಗ ಎಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಏನಂತಂದ್ರೆ ಎಲ್ಲರಿಗೂ ಇಂಡಿವಿಜುವಲ್ ಅರ್ಥ ಆಗುತ್ತೆ ಆಕ್ಚುಲಿ. ಆ ತರದ್ದೊಂದು ಇದು. ಇವಾಗ ಅವ್ರಿಗೆ ಅರ್ಥ ಆಗಿರೋದು ಅಂದ್ರೆ ಕಾಂಪ್ಲಿಕೇಶನ್ ಇಲ್ಲ, 100% pure understanding start to end. ನಿಮ್ಗೆ ಏನ್ ಇವಾಗ ನೋಡಿದ್ರೆ ಥ್ರಿಲ್ಲಿಂಗ್ ಎಫೆಕ್ಟ್ ಅಲ್ಲಿ ಇದೇ ಫ್ಲೋ ಅಲ್ಲಿ ನಿಮಗೆ 2 ಅವರ್ ಇರುತ್ತೆ, and it will be like out of the world. Frame to frame ನಿಮಗೆ ಹೊಸ experience, like nothing but cinematic magical ಕೊಡುತ್ತೆ. ಮೇಜರ್ ಆಗಿ ಹೇಳ್ಬೇಕಂತಂದ್ರೆ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನೀವು ನಾಲ್ಕು ಜನಕ್ಕೆ ಇವಾಗ ಯಾರ್ಯಾರು, ಯಾಕಂದ್ರೆ ನಾನು ಒಂದು ಸಿನಿಮಾ ಕಂಪ್ಲೀಟ್ ಮಾಡಿದ ಮೇಲೆ, ನಾನು ಮಾರ್ಕೆಟ್ ಹೋದ್ಮೇಲೆ ನಮಗ್ ಗೊತ್ತಾಗಿದ್ದು, ಇವತ್ತು ಬಿಸ್ನೆಸ್ ವಿಷಯದಲ್ಲಿ ಬಂದಾಗ ಕನ್ನಡಕ್ಕೆ ನಾವು ಯಾವ ತರ ನೋಡ್ತಿದಾರೆ ಅದೆಲ್ಲ ಏನು ಹೊಸದೇನಿಲ್ಲ. ಬಟ್ ನಾನು ಅದಕ್ಕೆಲ್ಲ ಏನು ಮಾಡಿ ಅದಕ್ಕೆಲ್ಲ I didn't got fear because invest ಮಾಡಿದೀವಿ, ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ನಡೆದಿದೆ. ಸೊ ನನಗೆ ಗ್ರೀನ್ ಪರ್ಸನಲಿ ಇದು ಒಂದು start of my life and my career ಅಂತಾನೆ ಹೇಳ್ಬೋದು, and this film is a life time ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ಒಂದ್ಸಲಿ ನೋಡಿದ್ರಿ ಅಂತಂದ್ರೆ it will imprint in your head. ಯಾಕಂದ್ರೆ ನನಗೆ ಒಂದಷ್ಟು ಡೈರೆಕ್ಟರ್ಗಳು ಇಲ್ಲಿ ಲೋಕಲ್ ಅಲ್ಲಿ ನನಗೊಂದಷ್ಟು ಜನ ಇನ್ಸ್ಪಿರೇಷನ್ ಇದಾರೆ. ನಾನು ಯಾವಾಗ ಎಂ ನೈಟ್ ಶ್ಯಾಮಲನ್ ಅವ್ರದ್ದು ನಾನು ಸ್ಟೋರಿಗಳು ನೋಡ್ತಾ ಹೋದೆ, ನನಗೆ ಅವರು ಒಬ್ರು ಇಂಡಿಯನ್ US ಅಲ್ಲಿ ಹೋಗ್ಬಿಟ್ಟು ಆ ಲೆವೆಲ್ ಹೆಸರು ಮಾಡ್ತಾರೆ ಅಂತಂದಾಗ ನನಗೆ ಅದು ನನಗೆ ಥ್ರಿಲ್ಲಿಂಗ್ ಅನಿಸ್ತು. ನನಗೆ ಅವರು ಮಾಡೋ ತರ ಸ್ಟೋರಿಗಳನ್ನ ಕನ್ನಡದಲ್ಲಿ ಮಾಡಿದ್ರೆ, ಕನ್ನಡದವ್ರು ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಭಾಷೆಯಲ್ಲಿ ಅದನ್ನ ನೋಡಿದಾಗ ಹೆಂಗಿರುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ನಾನ್ ಮಾಡ್ಬೇಕು ಅಂತ ಅನ್ಕೊಂಡಾಗ ನಾನು ಸ್ಟಾರ್ಟ್ ಮಾಡಿ ನಾನು ಮಾಡ್ತಾ ಹೋಗಿದ್ದು. ನಾನು ಅದೇ ಹೇಳ್ದಂಗೆನೆ ವಿಜುವಲಿ ಕತೆ ಹೇಳಿದ್ರೆ ಹೇಗಿರ್ಬೇಕು, ಎವ್ರಿ ಫ್ರೇಮ್ ಟು ಫ್ರೇಮ್ ನೀವು ಹೆಂಗೆ ಅಂತಂದ್ರೆ that will give you interaction. ನಿಮ್ ಸಿನಿಮಾ ಒಂದು ಇಂಟ್ರಾಕ್ಷನ್ ತರ ಇಂಟ್ರಾಕ್ಟಿವ್ ವೇಲ್ ಓಡ್ತಾ ಇರುತ್ತೆ. ನಿಮಗೆ ಕ್ವಶನ್ ಹಾಕೋತೀರಾ, ಥಾಟ್ ಪ್ರೊವೋಕಿಂಗ್ ಕೊಡುತ್ತೆ. ಎಂಡ್ ಅಲ್ಲಿ ಯಾವಾಗ climax, last 20 minutes, I can say you, it will blast your mind. ಆ ತರ ಇರುತ್ತೆ. So I'm so excited. ನಿಮಗೆ ಫಸ್ಟ್ ಸಿನಿಮಾ ತೋರ್ಸಕ್ಕೆ ನಾನು ಕಾಯ್ತಾ ಇದ್ದೀನಿ ಆಕ್ಚುಲಿ ನಿಮಗಳ್ದು. ಯಾಕಂತಂದ್ರೆ ನನಗೆ ಕ್ರಿಟಿಕ್ಸ್ ಅಪ್ರೂವ್ಡ್ ಸಿನಿಮಾ ಬೇಕು ಫಸ್ಟ್. ನನಗೆ ಅದು ಆಯ್ತು ಅಂತಂದ್ರೆ ನಾನು ವೆರಿಫೈಡ್, ಓಕೆ, ನಂದೊಂದು ಎಂಟ್ರಿ ಆಯ್ತು ಸಿನಿಮಾಗೆ ಅನ್ನೋ ತರ ಒಂದಾಗುತ್ತೆ.
ಅಬ್ರಾಡಲ್ಲೆಲ್ಲ ನೋಡಿದ್ರಲ್ಲ, ಅವರೆಲ್ಲ ಏನಂದ್ರು?
ಹಾ. ಸರ್, ಅದೇ ಹೇಳ್ದಂಗೆನೆ ಕ್ಯಾಟಗರೀಸ್ ವೈಸ್ ಅಲ್ಲಿ ನನಗೆ ಯಾಕಂದ್ರೆ ಅಲ್ಲಿರೋ ಜೂರಿಗಳು ಸರ್, ಅವ್ರುಗಳು ಏನಂತಂದ್ರೆ ನಾವು ಅವ್ರಿಗೆ ಇಲ್ಲಿಂದ ಸಬ್ಮಿಟ್ ಮಾಡಿದ್ವಿ ಆನ್ಲೈನ್ ಅಲ್ಲಿ. ಬಟ್ ಅಲ್ಲಿರೋ ಜೂರಿಗಳು, they just pick the best genres ಗಳಲ್ಲಿ, ಅಂದ್ರೆ ಬೆಸ್ಟ್ ಕ್ಯಾಟಗರಿಲಿ ನಮ್ಗೆ ಕೊಡಕ್ ಶುರು ಮಾಡಿದ್ರು. This is the best Indian cinema first ಬಂದಿದ್ದು, ಬೆಸ್ಟ್ ಸೈಕಲಾಜಿಕಲ್ ಬಂತು, ಸೈಕಲಾಜಿಕಲ್ ಅಲ್ಲಿ ಎರಡು ಬಂತು, ಆಮೇಲೆ ಬೆಸ್ಟ್ ಥ್ರಿಲ್ಲರ್ ಫಿಲ್ಮ್ ಬಂತು. ಅಂಡ್ then ಅವ್ರುಗಳು ಹೇಳಿದ ಇಷ್ಟೇನೆ. ಯಾಕಂದ್ರೆ ಇದ್ರಲ್ಲಿ ಹೇಳಿರೋ ಸಬ್ಜೆಕ್ಟ್ ಏನಿದೆಯಲ್ಲ, ಅದನ್ನ ಕ್ರ್ಯಾಕ್ ಮಾಡೋದೇ ದೊಡ್ಡ ವಿಷಯ. ಯೂಶಲಿ ಅದನ್ನ ಹೋಗಿ ನೀವು ಸ್ಕ್ರೀನ್ ಪ್ಲೇ ಆಗಿ ಸಿನಿಮಾ ಹೇಳೋದು it's a very challenging. So ನಾವು ಅದನ್ನ ಕ್ರ್ಯಾಕ್ ಮಾಡಿದೀವಲ್ಲ, ಅವ್ರಿಗೆ ಅದೇ ಸರ್ಪ್ರೈಸ್, ಹೆಂಗೆ ಒಂದು ಇಂಡಿಯನ್ ಫಿಲ್ಮ್ ಮೇಕರ್ ಈ ತರನು ಯೋಚನೆ ಮಾಡಕ್ಕಾಗತ್ತಾ ಅಂತ. ನನ್ನ ವಿಷನ್ ಇಷ್ಟೇ ಸರ್, ಓಪನ್ ಆಗಿ ಹೇಳ್ತಾ ಇದೀನಿ. ಒಂದು ಹಾಲಿವುಡ್ ಸಿನಿಮಾ ಮತ್ತೆ ಒಂದು ನಮ್ ಸಿನಿಮಾ ಪಕ್ಕ ಪಕ್ಕದಲ್ಲಿ ಇಟ್ಟಾಗ ನಥಿಂಗ್ ಬಟ್ ಆರ್ಟಿಸ್ಟ್ಗಳು ಮತ್ತೆ ಭಾಷೆ ಬಿಟ್ರೆ ಎರಡಕ್ಕೂ ಬೇರೆ ಯಾವುದೇ ಇದರಲ್ಲೂ ಡಿಫ್ರೆನ್ಸ್ ಇರಬಾರ್ದು. ಆ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಇರ್ಬೋದು, ಮೇಕಿಂಗ್ ವಿಜುವಲ್ಸ್ ಆಗಿರ್ಬೋದು, ಸೌಂಡಿಂಗ್ ಆಗಿರ್ಬೋದು. ನಮ್ಮ music director, you will be surprise. ನಮ್ದು ಇವಾಗ ಒಬ್ರು ಇಬ್ರು ಅಂತ ಕ್ಯಾಟಗರೈಸ್ ಮಾಡಕ್ಕಾಗಲ್ಲ. ಈಗ ಏನು ಗೊತ್ತಾ, ನಂದು ಡೈರೆಕ್ಷನ್ ನನ್ ಚಾಲೆಂಜಿಂಗ್ ಇರುತ್ತೆ, ಆಕ್ಟರ್ ಅವರು ಚಾಲೆಂಜಿಂಗ್ ಇರುತ್ತೆ. ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೂ it's first ಇಂದ challenge actually. Especially sound design ಮಾಡೋರೆಲ್ಲ ಅವ್ರೇನ್ ಹೇಳ್ತಾ ಇದ್ರು ಅಂತಂದ್ರೆ, ಸರ್ ನಾವು ರೆಗ್ಯುಲರ್ ಡಿಶಮ್ ಡಿಶಮ್ ಮಾಡ್ತಿದ್ವಿ, ಇದು ಮಾಡ್ತಾ ಇದ್ವಿ, ಇದು ಯಾವ್ದು ಸರ್ ಹೊಸದಾಗಿ ಮಾನ್ಸ್ಟರ್ ಸೌಂಡ್ ಮಾಡ್ಬೇಕು, ಇದು ಯಾವ್ದು ಈ ತರದೆಲ್ಲ ಕ್ರಿಯೇಟ್ ಮಾಡ್ಬೇಕು ಅನ್ನೋದೆಲ್ಲ ಅವ್ರಿಗೆ ಚಾಲೆಂಜು. DOP ಅಂತ ಬಂದಾಗ ನಾ ಹೇಳ್ತಾ ಇದ್ದಿದ್ದು ಇವಾಗ ಇನ್ಫ್ಯಾಕ್ಟ್ ಇವ್ರ ಜೊತೆ ನಾನು ಇದಾಗಿದ್ದು ಏನು ಅಂತಂದ್ರೆ ಜೆಲ್ ಆಗಿದ್ದು ಇವರು ಅನಿಮೇಷನ್ ಬ್ಯಾಕ್ ಗ್ರೌಂಡ್ ಆಗಿರೋದ್ರಿಂದ ನನಗೆ it was easy. ನನ್ನ ಫ್ರೇಮಿಂಗ್ ಈ ತರ ಇರಬೇಕು, ನಂದು ಇದು ಈ ತರ ಇರ್ಬೇಕು ಅಂತ ನಾನು ಇವ್ರಿಗೆ ಹೇಳ್ಬಿಡ್ತಾ ಇದ್ದೆ. He took it very personal and he did really great, really great. Music director ಅವ್ರಿಗೆ ಅವ್ರದ್ದು own challenge actually. He's from Chennai. They also did very good job. So ಹೊರಗಡೆ ನೋಡಿರೋರು ಎಲ್ಲರೂ they are really so happy.
ಅವ್ರು ನನಗೆ ಪರ್ಸ್ನಲ್ ಆಗಿ ಹೇಳಿ ಕರ್ಕೊಂಡ್ಬಂದಿದ್ದಾರೆ ಸರ್, ಕತೆ ಏನು ಹೇಳಂಗಿಲ್ಲ ಅಂತ.
ಕಾಡಲ್ಲಿ ಏನ್ ನಡೀತದೆ?
ಬಟ್ ಮನುಷ್ಯನಲ್ಲಿ ಏನೇನೋ ಇರುತ್ತಲ್ಲ, ಮನುಷ್ಯನಲ್ಲಿ ಬೀಭತ್ಸ ಇರುತ್ತೆ, ಭಯ ಇರುತ್ತೆ, ಆತಂಕ ಇರುತ್ತೆ, ಖುಷಿ ಇರುತ್ತೆ, ನಗು ಇರುತ್ತೆ. ಅದು ಎಲ್ಲವೂ ಇದರಲ್ಲಿ ಇಂಟರ್ಪ್ರೆಟ್ ಮಾಡಿದ್ದಾರೆ. ನಮಗೆಲ್ರಿಗೂ ನಟರಾಗಿ ಕೆಲಸ ಮಾಡಿರೋದಕ್ಕೆ ಈ ಸಿನಿಮಾದಲ್ಲಿ ಭಾಳ ಖುಷಿ ಇದೆ. ವಿಶ್ವ ಅವರಾಗಲಿ, ಶಿವಣ್ಣ ಆಗಲಿ, ಅಥವಾ RJ Vicky ಅವರಾಗಲಿ, ಅಥವಾ ಮೇಡಮ್ ಆಗಲಿ, ಬಾಲಾಜಿ ಅವರಾಗಲಿ. ಏಕೆಂದರೆ ಯೂಶ್ವಲಿ ನಿಮಗೆ ಸ್ಕ್ರಿಪ್ಟ್ ಕೊಟ್ಟಾಗ ನಿಮಗೆ ಪಾತ್ರ ಏನು, ಆ ಪಾತ್ರದ ಒಳಗೆ ಹೊರಗೆ ಅದರ ಹೂರಣ ಎಲ್ಲ ಗೊತ್ತಾಗ್ತಿರುತ್ತೆ. ಇವರು ಹೇಳಿರುವ ಕತೆ ಹೆಂಗಿತ್ತು ಅಂದರೆ ಅದು ನಮಗೆ ಕಾಂಕ್ರೀಟ್ ಆಗಿ ಇದೇ ಥರದ ಪಾತ್ರ ಹಿಂಗೆ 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 ಅಪ್ರೋಚ್ ಮಾಡಬೇಕು ಅನ್ನುವ ಇದು ನಮಗೆ ಸಿಗಲ್ಲ. ಸೊ ನಾನು ಒಂದನೇ ದಿವಸ ಶೂಟಿಂಗ್ ಒಂದೆರಡು ಶಾಟ್ ಆದ ತಕ್ಷಣ ವಿಜಯ್ ಸರ್ಗೆ ಹೇಳ್ಬಿಟ್ಟೆ, ನೀವು ಹೆಂಗೆ ಹೇಳ್ತಿರೋ ಆ ಥರ ಮಾಡ್ತೀವಿ ಅಂತ. ನೀವು ಹೇಗೆ ಹೇಳ್ತಿರೋ ಅದನ್ನು ಫಾಲೋ ಮಾಡ್ತೀವಿ. ಯಾಕಂದ್ರೆ ಇದನ್ನ ಅರ್ಥ ಮಾಡ್ತಾ ಕೂತ್ಕೊಂಡ್ರೆ ಇದು ಎಕ್ಸ್ಪೀರಿಯನ್ಸಿಗೆ ಸಂಬಂಧಪಟ್ಟಿದ್ದು, ಇದು ಅವ್ರ ತಲೆಯಲ್ಲಿ ನಡೆದಿರುವ ಕಥೆ.
ಸೊ ಅವ್ರ ತಲೆಯಲ್ಲಿ ನಡೆದಿರುವ ಕಥೆನ ಇವ್ರು ನಮಗೆ ಅರ್ಥ ಮಾಡ್ಸಕ್ ಹೋದ್ರೆ ಅದು 2 ವರ್ಷ ಆಗ್ಬಿಡುತ್ತೆ ಅನ್ಸುತ್ತೆ. ಸೊ ಅದನ್ನು ಫಾಲೋ ಮಾಡೋದು, ಅವ್ರು ಹೇಳಿದ್ದನ್ನು ಫಾಲೋ ಮಾಡೋದಷ್ಟೇ ನಮ್ಮ ಕರ್ತವ್ಯ ಆಗಿತ್ತು. ಭಾಳ ಬೇರೆ ಥರದ ಎಕ್ಸ್ಪೀರಿಯನ್ಸು. ಈ ಥರದ್ದೊಂದು ಜರ್ನಿಗೆ ನಮ್ಮನ್ನು ಬರ್ಮಾಡ್ಕೊಂಡಿದ್ದಕ್ಕೆ, ನಮ್ಮನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ, ಈ ಥರದ್ದೊಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಡೈರೆಕ್ಟ್ ಮಾಡಿದ್ದಕ್ಕೆ thank you. ಇದು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅತ್ಯಗತ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಟೈಗರ್ ಏನದು ಟೈಗರ್ ಹಿಲ್ಸಲ್ಲಿ ಇವರು ಸೈಕಾಲಜಿ ಸೈಕಾಲಜಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಆ ಟೈಗರ್ ಹಿಲ್ಸಲ್ಲಿ ಏನೇನೋ ಸೌಂಡ್ ಬರ್ತಾ ಇದೆ. ಬಾಲಾಜಿ ಸರ್ ಅಂತ ದೇಹ ದೇಹ ಇರುವ ಮನುಷ್ಯನೇ ಹೆದರ್ಕೊಂಡ್ಬಿಟ್ರು. ಸೊ ಆ ಥರದ್ದು ಏನೇನೋ ಪ್ರಾಣಿಗಳ ಸೌಂಡ್ ಎಲ್ಲ ಕೇಳಿಸಿದಾರೆ ನಮಗೆ. ಆ ಪ್ರಾಣಿಗಳು ಬಂತು ಅಥವಾ ಅದು ಇವರೇ ಏನಾದ್ರು ಎಫೆಕ್ಟ್ ಕೊಟ್ಟರು ಗೊತ್ತಿಲ್ಲ. ಸೊ ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ thank you, thank you so much. ತೋರಿಸಿಲ್ಲ ಸರ್ ಇವರು. ಇವರು ಎಲ್ರಿಗೂ ಜಗತ್ತಿಗೆಲ್ಲ ತೋರಿಸ್ಕೊಂಬಂದು ನಮಗೆ ತೋರಿಸಿಲ್ಲ ಇವರು. ನಾನು ಒಂದು 14 ದಿವಸ ಶೂಟಿಂಗ್ ಮಾಡಿದ್ದೀನಿ ಅನ್ಸುತ್ತೆ ಸರ್. ಹಾಂ, 14 ದಿವಸ. ನಾನು ಮಾಯಣ್ಣ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ ಇದರಲ್ಲಿ. ಬೇರೆ ಅಂದರೆ ಪ್ರಾಸೆಸ್ ವೈಸ್ ಬೇರೆ ಇದೆ ಸರ್. ಅಂದರೆ ಈಗ ಈ ಕಥೆಯಾಗಿ, ಅಂದರೆ ಆ ಪಾತ್ರದ್ದೇನೋ ನಂದೇನೋ ಒಂದು ಬರ್ತಿರುತ್ತೆ ಅದಕ್ಕೆ. ಇದಕ್ಕೆ ನಂದೇನೋ ಹಾಕಕ್ಕಾಗಲ್ಲ. ಕಾರಣ ಏನು ಅಂದರೆ ಅದು ಈ ಸಿನಿಮಾಗೆ ಆ್ಯಕ್ಟ್ ಮಾಡಿದ್ದೆ ನಾವು ಶಾಟ್ ಬೈ ಶಾಟ್. ಅಂದರೆ ಈ ಶಾಟಿಗೆ ಇಷ್ಟು, ಈ ಶಾಟಿಗೆ ನೀವು ಹಿಂಗೆ ತಿರುಗಬೇಕು. ಹಾಗಾಗಿ ನಾನು ಒಂದೊಂದು, ನಾನೊಬ್ಬನೇ ಅಲ್ಲ, ಈಗ ವಿಶ್ವ ಅವರಾಗಲಿ ಅಥವಾ ವಿಕ್ಕಿ ಅವರಾಗಲಿ ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿದ್ರು ಅದನ್ನೇ ಹೇಳೋದು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಮಾಡಿದ್ದೀವಿ. ಆದರೆ ಅದು ಆ ಎಕ್ಸ್ಪೀರಿಯನ್ಸ್ ಭಾಳ ಅದ್ಭುತವಾಗಿತ್ತು. ಅಂದರೆ ಅದು ಅವ್ರು ಹೇಳಿದ್ದಾರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಲ್ಲ, ಆ ಎಕ್ಸ್ಪೀರಿಯನ್ಸ್ ಭಾಳ ಎಂಜಾಯ್ ಮಾಡಿದ್ದೀವಿ ನಾವೆಲ್ಲರೂ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಪತ್ರಿಕೋದ್ಯಮದ ಮಿತ್ರರಿಗೆ ಅಫ್ಕೋರ್ಸ್ ಚಿಕ್ಕ ಪರಿಚಯ ಅಂದ್ರೆ 2017ನೇ ಇಸ್ವಿ ಇದೇ SRV theatre ಅಲ್ಲಿ ಲೂಸ್ ಕನೆಕ್ಷನ್ ವೆಬ್ ಸೀರೀಸ್ ಮುಖಾಂತರ ಪರಿಚಯ ಆದಂತಹ ಪ್ರತಿಭೆ ನಂದು. ಸೊ 8 ವರ್ಷ ಆಯ್ತು ಇದೇ ವೇದಿಕೆಯಲ್ಲಿ ಗ್ರೀನ್ ಚಿತ್ರತಂಡದ ಜೊತೆ ಕುತ್ಕೊಂಡಿದ್ದೀನಿ. ಬಹಳ ಖುಷಿ ಆಗುತ್ತೆ. ಮೊದಲನೇದಾಗಿ Vijay sir, thank you for this opportunity. ಎಲ್ಲ ಆರ್ಟಿಸ್ಟ್ಗಳು ಹೇಳ್ತಾ ಹೇಳ್ತಾ ಅಂತ ಬೇಜಾರು ಮಾಡ್ಕೋಬೇಡಿ. ಗ್ರೀನ್ ಅನ್ನೋ ಚಿತ್ರ ಇದೆಯಲ್ಲ, ಪ್ರತಿಯೊಬ್ಬ ವ್ಯಕ್ತಿ ತನ್ನ ಒಳಗೆ, ತನ್ನ ತಲೆ ಒಳಗೆ ನಡೆಯುವಂತಹ ಕಥೆಯನ್ನ ಆತ ಮಾತ್ರ ನೋಡೋಕ್ ಸಾಧ್ಯ, ಆತ ಮಾತ್ರ ಅನುಭವಿಸಕ್ ಸಾಧ್ಯ. ಅಂತ ಅನುಭವವನ್ನ ತೆರೆ ಮೇಲೆ ತರೋ ತಾಕತ್ತು ವಿಜಯ್ ಸರ್ ಗೆದ್ದಿದ್ದು. You have done a great job sir. And ನಿಮ್ಗೆ ಗೊತ್ತಿರಲಿ ಅಂತ ವಿಷಯ ತಿಳಿಸ್ತಾ ಇದ್ದೀನಿ. ಚಿತ್ರವನ್ನು ಒಂದು 3-4 ಸರಿ ನೋಡಿದೀನಿ. ಟ್ರೈಲರ್ ಟೀಸರ್ ನೋಡಿದ್ಮೇಲೆ ಒಂದು ನಂಬಿಕೆ ಬಂದಿದ್ದು. ಕಥೆನ ಮೊದಲನೇ ಬಾರಿ ಅವ್ರ ಹತ್ರ ಕೇಳಿದಾಗ, ಯಾಕಂದ್ರೆ ಕತೆ ಹೇಳಿ ಸರ್ ಏನಿದೆ ಪಾತ್ರ, ಬೇರೆ ಬೇರೆ ಪಾತ್ರಗಳು ಮಾಡ್ಕೊಂಡ್ ಬರ್ಬೇಕು ಅಂತ ನನ್ನ ಉದ್ದೇಶ ಅಂದ್ರೆ ಪ್ರತಿಯೊಬ್ಬ ಆರ್ಟಿಸ್ಟ್ ಇರ್ಬೇಕಾಗಿರುವಂತಹ ಹಸಿವು ಅದು. ಸೊ ಅಫ್ಕೋರ್ಸ್ ದೈತ್ಯರ ಅಕ್ಕಪಕ್ಕ ಇದ್ದಾಗ ಮಾಡು ವಿಕ್ಕಿ, ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿ ಬೆಂತಟ್ಟಿದಾಗ ಅದೊಂದು ಉತ್ಸಾಹ ಮುಂದೆ ತಳ್ತಾ ಇರುತ್ತೆ. ಸೊ ಫ್ರೆಂಚ್ ಬಿರಿಯಾನಿ ಆಗಿರ್ಬೋದು, ಇಕ್ಕಟ್ ಸಿನಿಮಾ, ಆಮೇಲೆ MRP, ಮತ್ತೆ ಮತ್ತೆ ಈಗ ರೀಸೆಂಟ್ ಆಗಿ ಬಂದಿರುವಂತ ಆರಾಮ್ ಅರವಿಂದ್ ಸ್ವಾಮಿ, ಅದೆಲ್ಲದಕ್ಕೂ ನನ್ನ ಜೀವನದ ಈ ಸದ್ಯದ ಈ ಘಟ್ಟದ ನನ್ನ ಜೀವನದ ಲ್ಯಾಂಡ್ ಮಾರ್ಕ್ ಸಿನಿಮಾ, ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಅಂದ್ರೆ ಅದು ಗ್ರೀನ್ ಚಿತ್ರದ್ದು. ಕತೆ ಕೇಳಿದ ದಿನ ಅವ್ರು ಒಂದೇ ಒಂದು ಪ್ರಶ್ನೆ ಕೇಳಿದ್ದು ನಾನು. ಕತೆ ನರೇಶನ್ ಆಯ್ತು, ನರೇಶನ್ ಆದ್ಮೇಲೆ ಸರ್ ಈಗ ತಾವು ಏನ್ ನರೇಟ್ ಮಾಡಿದೀರಾ ಅದನ್ನೇ ಚಿತ್ರದಲ್ಲಿ ಚಿತ್ರೀಕರಣ ಮಾಡ್ತೀರಾ ಅಂತ. ಸೊ 100% ಸರ್ ಅಂತ ಹೇಳಿದ್ರು. ಅದಕ್ಕೆ ನಂಬಿಕೆ ಬಂದಿದ್ದು ನನಗೆ ಟೀಸರ್ ಟ್ರೈಲರ್ ನೋಡಿದಾಗ. ಆಮೇಲೆ ನಾನೇ ಅವರಿಗೆ ಪರ್ಸನಲ್ ರಿಕ್ವೆಸ್ಟ್ ಮಾಡಿದೆ, ಸರ್ ದಯವಿಟ್ಟು if don't mind ಸಿನಿಮಾವನ್ನ ನೋಡ್ಬೋದು ಒಂದ್ಸರಿ ಅಂತ.
ಓ, ಇವ್ರಿಗೆ ತೋರಿಸಿದ್ದೀರಾ?
ಸರ್ ಹೌದು ಸರ್, ಕ್ಷಮೆ ಇರಲಿ ಸರ್, ಕಾಲ್ ಕಟ್ಕೋತೀವಿ. ಸೊ ನಾನು ರಿಕ್ವೆಸ್ಟ್ ಮಾಡಿ ಪರ್ಸನಲ್ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಯಾವಾಗಲೂ ಶೂಟಲ್ಲಿ ಇರ್ತಾರೆ. ಒಂದು ಪರ್ಸನ್ ರಿಕ್ವೆಸ್ಟ್ ಮಾಡಿದ ನಂತರದಲ್ಲಿ ಆ ರಿಕ್ವೆಸ್ಟ್ಗೆ ಒಪ್ಕೊಂಡು ಅಕ್ಸೆಪ್ಟ್ ಮಾಡಿ ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿ ನಮ್ಮ ಸ್ವಾಮಿ ಸರ್ ಬಹಳ ಚೆನ್ನಾಗಿ ಹೇಳ್ತಾರೆ, BN Swamy sir, one of the producer, first half ಬೇರೆ ಸಿನಿಮಾ, ಸೆಕೆಂಡ್ ಹಾಫ್ ಬೇರೆ ಸಿನಿಮಾ, ಕ್ಲೈಮ್ಯಾಕ್ಸ್ ಬೇರೆ ಸಿನಿಮಾ ಅಂತ. ಕಡೆಗೆ ನೀವು ಕ್ಲೈಮ್ಯಾಕ್ಸ್ ನೋಡಿದ ನಂತರ ಹೆಚ್ಚು ಕಮ್ಮಿ ಒಂದು 20ರಿಂದ 30 ಸೆಕೆಂಡು ನೀವು ಉಸಿರಾಡೋದನ್ನ ನೀವು ಕೇಳಿಸ್ಕೊತೀರಾ, ಆನಂತರ ವಾಪಸ್ ಪ್ರಪಂಚಕ್ಕೆ ಬರ್ತೀರಾ. ಒಂದು ಅಬ್ಸಲ್ಯೂಟ್ ಥಿಯೇಟರ್ ಎಕ್ಸ್ಪೀರಿಯನ್ಸು. ಉಪ್ಪಿ ಬಾಸ್ ಮಾಡಿರೋ ಸಾಧನೆಗಳು ಎಲ್ರಿಗೂ ಗೊತ್ತೇ ಇದೆ. ಅವರೆಲ್ಲ ಅವ್ರ ದಾರಿ ನಡ್ಕೊಂಡು ಹೋಗಿದ್ದಾರೆ, ಅವ್ರ ಹೆಜ್ಜೆ ಗುರುತುಗಳನ್ನ ನೋಡ್ಕೊಂಡು ಹೋಗ್ತಿರೋ ನಾವು. ಅಂತದೇ ಒಂದು ಬಹಳ ದೈತ್ಯ ಪ್ರತಿಭೆ ವಿಜಯ್ ಸರ್. ಸೊ ಉಪ್ಪಿ ಸರ್ನ ಇನ್ಸ್ಪೈರ್ ಮಾಡ್ಕೊಂಡಿದೀವಿ. ಉಪ್ಪಿ ಸರ್ ಅಂದ್ರೆ ಒಂದು ಜಗತ್ತಲ್ಲಿ ಗೊತ್ತಿರೋ ಸತ್ಯ ಏನ್ ಗೊತ್ತಾ, ಸೈಕಾಲಜಿಕಲ್ ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್ ಅನ್ನೋ ಜಾನ್ರ ಇದೆಯಲ್ಲ, one of the toughest subject. ಈ ಕ್ಯಾಟಗರಿ ಬರೋದು ಇನ್ಸೆಪ್ಷನ್ ಇದೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಬರುತ್ತೆ. ಯಾಕಂದ್ರೆ ಕ್ಲೈಮ್ಯಾಕ್ಸ್ ಅದ್ಭುತವಾಗೇ ಇರಬೇಕು, ಚೆನ್ನಾಗಿರ್ಬೇಕು, ನಿಮ್ಗೆ ಗೊತ್ತಿಲ್ದಿರೋದಾಗಿರ್ಬೇಕು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಎಂದೂ ಆಗದಿರುವಂತಹ ಅನುಭವ ಕೊಡಬೇಕು. ಹಾಗಿದ್ರೆ ಆತರ ಇದ್ರೆ ಮಾತ್ರ ಸಿನಿಮಾ ಚಪ್ಪಾಳೆ ಗಿಟ್ಟಿಸ್ಕೊಡೋದು.
ಹೆಸರು ವಿಶ್ವನಾಥ್ ಅಂತ. ಈ ಪಿಕ್ಚರ್ಲಿ ನಾನು ಜಾನಿ ಅನ್ನೋ ಪಾತ್ರ ಮಾಡಿದ್ದೀನಿ. ಇನ್ನು ಗ್ರೀನ್ ಬಗ್ಗೆ ಹೇಳ್ಬೇಕಂದ್ರೆ ಟೀಸರ್ ನೋಡಿದ್ಮೇಲೆ ಮೇಡಮೇ ಹೇಳ್ಬಿಟ್ಟಿದ್ರು ಆಲ್ರೆಡಿ. ಅದೊಂದು ವಾಲ್ಯೂಮ್ ಮ್ಯೂಟ್ ಮಾಡಿಬಿಟ್ರೆ ನಿಮ್ ಆಲ್ಮೋಸ್ಟ್ ಒಂದು ವೆಸ್ಟರ್ನ್ ಪಿಕ್ಚರ್ ತರಾನೇ ಇದೆ, ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಸರ್ ಹೇಳ್ದಂಗೆ. ಸೊ ದಯವಿಟ್ಟು ಎಲ್ಲರೂ ಇದು ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬೇಕಂತ ನಮ್ಮ ರಿಕ್ವೆಸ್ಟ್. ಸೊ ನಿಮ್ಮೆಲ್ಲರನ್ನೂ ಸಪೋರ್ಟ್ ಮಾಡಕ್ ಬಂದಿದ್ರು ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you. ನಮ್ಗೆ ಯಾರಿಗೂ ಸ್ಟೋರಿ ಅಂತೂ ಗೊತ್ತಿಲ್ಲ. ನಮ್ಮ ಇವರು ಗೋಪಾಲ್ ಸರ್ಗೆ ತೋರಿಸಿಲ್ಲ ಅಂದ್ರೆ ನಮ್ಗೇನ್ ತೋರಿಸ್ತಾರೆ ಹೇಳಿ. ಸೊ
ಬುದ್ಧಿವಂತರಿಗೆ ತೋರಿಸಿಲ್ಲ.
ತೋರಿಸಿಲ್ಲ ಸರ್, ಯಾರಿಗೂ ಸ್ಟೋರಿ ಅಂತೂ ಗೊತ್ತಿಲ್ಲ. ಸರ್ ಹೇಳ್ದಂಗೆ ಅವ್ರ ಬಿಟ್ಸ್ ಅಂಡ್ ಪಾರ್ಟ್ಸ್ ತರ ಎಲ್ಲ ಅಸೆಂಬಲ್ ಮಾಡಿ ನೀವ್ ಇದ್ ಮಾಡ್ಬೇಕು, ನೀವ್ ಇದ್ ಮಾಡ್ಬೇಕು ಅಂತ ಹೇಳಿದ್ರು. ನಮ್ ಕೆಲಸ ನಾವು ಮಾಡ್ಕೊಂಡು.
ಶಿವಮಂಜು ಅಂತ. ನಾನೊಂದು 25 ವರ್ಷದಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ನೂರಾರು ಸಿನಿಮಾ ಮಾಡಿದ್ದೀನಿ. ಅಷ್ಟು ಸಿನಿಮಾಗಳಲ್ಲಿ ಇದೊಂದು ವಿಚಿತ್ರ, ಅಂದ್ರೆ ವಿಭಿನ್ನ ಸಿನಿಮಾ ಅದು. ಇವರು ಕತೆ ಹೇಳಿ ಅಂದ್ರು ನಮ್ಮ ಕೈಲಿ ಹೇಳಕ್ಕಾಗಲ್ಲ. ಆ ಥರದ್ದೊಂದು ವಿಷನ್ ಒಂದು ಅಷ್ಟು ಚೆನ್ನಾಗಿತ್ತು. ಮತ್ತು ಮೊದಲನೇ ಸತಿ ಕತೆ ನನಗೆ ಬಂದು ಹೇಳಿದ್ರು. ಈ ಸಿನಿಮಾ ಫಸ್ಟ್ ಕಾಸ್ಟಿಂಗ್ ನಾನೇ. ಬಂದು ಹೇಳಿದಾಗ, ಸರ್, ಇನ್ನೇನು ಹೇಳಕ್ ಹೋಗ್ಬೇಡಿ, ಅಂದ್ರೆ ಇಂಗ್ಲಿಷ್ ಸಿನಿಮಾನ ಕನ್ನಡದಲ್ಲಿ ಮಾಡಕ್ ಬಂದಿದ್ದೀರಾ ನೀವು, ತುಂಬಾ ಚೆನ್ನಾಗಿದೆ ಅಂತ. ಈ ಸಿನಿಮಾದಲ್ಲಿ ಫ್ರೀಡಮ್ ಸಿಕ್ಕಿದ್ ನನ್ನೊಬ್ಬನಿಗೆ ಆಕ್ಟ್ ಮಾಡೋದಕ್ಕೆ ಸರ್. ಯಾಕೆಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಕ್ಯಾರೆಕ್ಟರ್, ಇನ್ನೆಲ್ರಿಗೂ ಯಾವ್ದು ಫ್ರೀಡಮ್ ಇಲ್ಲ. ಇವ್ರ ತಲೆಯಲ್ಲಿ ಏನಿದೆ ಅಷ್ಟೇ ಮಾಡ್ಬೇಕು ಅವರೆಲ್ಲ. ಅದೊಂದು ಖುಷಿ. ರವಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದೀವಿ. ಇದಕ್ ಮುಂಚೆ ಟೈಗರ್ ಹಿಲ್ಸ್ ಅಲ್ಲಿ ನಾವೆಲ್ಲ ಶೂಟ್ ಮಾಡ್ತಿದ್ವಿ. ಸುಮಾರು ಒಂದು ಒಂದು ಒಂದೂವರೆ ಆಗಿತ್ತು ಸರ್. ಇವ್ರದೇ ಶಾಟ್ ನಡೀತಿತ್ತು. ಆ ಕಡೆ ಒಂದು ಯಾವ್ದೋ ಒಂದು ಪ್ರಾಣಿ ಸೌಂಡ್ ಕೇಳಿಸ್ತು ಸರ್. ಈ ಜಿಂಕೆ ತರ ದೊಡ್ಡದಿರುತ್ತಲ್ಲ ಸರ್, ಕೊಂಬೆಲ್ಲ ಉದ್ದದ್ದು, ಅದ್ರದ್ದೊಂದು ಸೌಂಡ್ ಕೇಳಿಸ್ತು. ಹಾ ಸರ್, ಅದ್ರ ಸೌಂಡ್ ಕೇಳಿಸ್ತು. ಏನು ಜಿಂಕೆ ತರ ಸುಮ್ನೆ ಇದ್ವಿ. ಈ ಕಡೆ ಒಂದ್ ಕರಡಿ ಸೌಂಡ್ ಕೇಳಿಸ್ತು ಸರ್. ಸ್ವಲ್ಪ ಎಲ್ರಿಗೂ ಒಂದ್ ಸ್ವಲ್ಪ ಭಯ ಆಯ್ತು. ಪರವಾಗಿಲ್ಲ, ಅದು ಪಾಡ್ಗೆ ಅದು ಹೊರಟೋಗುತ್ತೆ ಅಂತ. ಈ ಕಡೆ ಇನ್ನೊಂದು ಯಾವ್ದೋ ಪ್ರಾಣಿ ಸರ್, ಟೋಟಲ್ ಸರೌಂಡ್ ಮಾಡ್ಬಿಟ್ಟಿತ್ತು ಸರ್ ನಮ್ಗೆ. ಒಂದಷ್ಟು ಪ್ರಾಣಿಗಳು. ಲೈಟ್ ಗೀಟ್ ಎಲ್ಲ ಆಫ್ ಮಾಡ್ಬಿಟ್ಟು ಒಂದೇ ಕಡೆ ಎಲ್ಲರೂ ಕೂತ್ಕೊಂಡು, ಯಾರನ್ನೂ ಆ ಕಡೆ ಹೋಗಕ್ ಬಿಡದೆ ಒಂದು ಒಂದೂವರೆ ಅವರ್ ಸುಮ್ಮನೆ ಕೂತಿದೀವಿ ಸರ್. ಏನಾದ್ರೂ ಬಂದ್ಬಿಡತ್ತ, ಏನಾದ್ರೂ ಅಟ್ಯಾಕ್ ಮಾಡ್ಬಿಡತ್ತ ಅಂತ ಅಷ್ಟು ಭಯದಲ್ಲಿ. ಅಂತ ಡೇಂಜರಸ್ ಪ್ಲೇಸ್ ಅಲ್ಲಿ ಶೂಟ್ ಮಾಡಿದ್ದು. ನಾವು ಶೂಟ್ ಮಾಡ್ಕೊಂಡು ಬಂದು ಒಂದು 3-4 ಡೇಸ್ಗೆ ಅಲ್ಲಿ ಒಂದು ಹುಲಿ ಒಂದು ಹಸು ಹೊಡೆದಾಕಿತ್ತು, ನ್ಯೂಸ್ ಅಲ್ಲಿ ಬಂದಿತ್ತು. ಆ ತರದ್ದೊಂದು ಡೇಂಜರಸ್ ಪ್ಲೇಸ್. ಆಮೇಲೆ ವಿಜಯ್ ಸರ್ ಏನ್ ಕತೆ ಹೇಳಿದ್ರು ನಮ್ಗೆ, ಬಟ್ ಅದು ವಿಜುವಲ್ ಅಲ್ಲಿ ತಂದಿದ್ದಾರೆ. ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ.
With your permission, I would like to speak in English because I'm more comfortable. Thank you so much for being here. It makes a huge difference, and it's very important to have each and every one of you here. Lots of love to everyone. I want to say that when Raj, the director, approached two things which were very important. He said that we're looking for a face that has innocence and strength in the character, so which is why we want you to play the part. And that was quite an honor and a privilege. And I did not know that about myself, <laughs> which you told me, right? And you said that among all the characters, you are the only female character in this film. And I said, I'm going to do this. And I play the character of Savitri, and she's the mother.
And I want to say that, like Raj, his team also, if you see the way they speak, they're very innocent, raw, from the heart, they're truthful. I think he chose the right kind of team. They're very innocent, from Vicky to Mr. Gopal and everybody else, and Madhu. Oh, so sweet. <laughs> Thank you so much for your music. So with that trust and faith, we are going forward with this film, right? And we have put in so much love into this, and that love will show, because if you like the trailer, you like the film. And word of mouth, and I know that everybody will come to watch this film.
ಅಂತ music director of this film. Green ಬಗ್ಗೆ ಹೇಳ್ಬೇಕಂದ್ರೆ, very good experience for me. Not only me, I think everybody, everyone puts their hard work into this film. I am so grateful for work with Gopal sir and Vicky bro, Shiv Manju sir, Fadia ma'am and Vishwanathan sir. So you hope you all like the teaser and music. Soon in theaters. Hope Green will become more big success. Yeah.
Cameraman ಕೆಲಸ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಸೊ ಫಸ್ಟು ಈ ಸಿನಿಮಾ ಸಿಗೋ ಕಾರಣ ಕಿರಣ್ ಅಂತ ನಮ್ಮ ಫ್ರೆಂಡು, ಅವರೇ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು. ದೊಡ್ಡ ಜವಾಬ್ದಾರಿನ ಇವ್ರು ನನಗೆ ಕೊಟ್ಬಿಟ್ಟಿದ್ದಾರೆ. ಈ ಸಿನಿಮಾ ಕತೆ ಹೇಳಿದಾಗ ಫುಲ್ ಹೇಳಿದ್ರು, 1.75 ಗಂಟೆ ಹೇಳಿದ್ರು. ನಾನು ಅವಾಗ ಕೇಳಿದ ತಕ್ಷಣ, ಯಾಕಂದ್ರೆ ತುಂಬಾ ಕತೆಗಳು ಕೇಳ್ತಾ ಇರ್ತೀವಿ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕತೆ ಕೇಳ್ತಾ ಇರ್ತೀನಿ. ಒಂದ್ 4 ವರ್ಷ ಗ್ಯಾಪ್ ಇತ್ತು ನನಗೆ, ಯಾವ್ದು ಸಿನಿಮಾ ಮಾಡಿಲ್ಲ. ಮಲೇಷ್ಯಾದಲ್ಲಿ ಒಂದು ಸಿನಿಮಾ ಮಾಡಿದ್ದೆ, ಗೌರ್ಮೆಂಟ್ ಪ್ರಾಜೆಕ್ಟ್, ಇಂಡಿವಿಜುವಲ್ ಸಿನಿಮಾ ಮಾಡಿದ್ದೆ. ಅದ್ ಮುಗಿಸ್ಕೊಂಡ್ ಬಂದ್ಮೇಲೆ ಈ ಕೊರೋನಾ ಅದೆಲ್ಲ ಆದಾಗ 4 ವರ್ಷ ಯಾವ್ದು ಇರ್ಲಿಲ್ಲ. ಸರಿ, ಇಲ್ಲಿ ಮಾಡ್ಬೇಕು, ನಾವು ಕನ್ನಡದಲ್ಲಿ ಒಂದ್ ಮಾಡ್ಬೇಕು, ಯಾಕಂದ್ರೆ ನಾನು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ನಾನು ಜಾಸ್ತಿ ಕೆಲಸ ಮಾಡಿದ್ದು ಚೆನ್ನೈಯಲ್ಲಿ, ಮುಂಬೈಯಲ್ಲಿ, ಆ ಥರ ಎಲ್ಲ ಬೇರೆ ಕಡೆ ಕೆಲಸ ಮಾಡಿದ್ದೀನಿ. ಸೊ ಇವ್ರ ಕತೆ ಹೇಳಿದಾಗ ನಂಗೆ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಇತ್ತು, ಈ ಸಖತ್ತಾಗಿದೆ ಕತೆ, ನನಗ್ ತುಂಬಾ ಕೆಲಸ ಇದೆ, ನನಗ್ ಭಯನೂ ಇತ್ತು. ಸರಿ, ಇದು ಹೇಳ್ಬಿಡ್ತಾರೆ, ಇದನ್ನ ಹೆಂಗ್ ತೆಗೆಯೋದು, ಯಾಕಂದ್ರೆ ಇವ್ರು ಬಂದು ತೀರಾ ಇಂಟ್ರೋವರ್ಟ್, ಜಾಸ್ತಿ ಆಚೆ ನಮ್ಮ ಹತ್ರ ಎಲ್ಲ ಮಾತಾಡ್ಬಿಡ್ತಾರೆ, ಆಚೆ ಈ ಮ್ಯಾನೇಜಿಂಗ್ ಅಲ್ಲಿ ನಮ್ನ ಬಿಟ್ಬಿಡ್ತಾರೆ ಮುಂದಕ್ಕೆ, ನೀವೇ ಎಲ್ಲ ಮಾಡಿ ಅಂತ. ಸೊ ಹಿಂಗೆಲ್ಲ ಇದ್ದಾಗ ಇವು ಬಡ್ಜೆಟ್ ತುಂಬಾ ಕಾಂಪ್ಯಾಕ್ಟ್ ಬಡ್ಜೆಟ್ ಅಲ್ಲಿ ಪ್ಲಾನ್ ಮಾಡ್ತಿದ್ದು. ನಾನು ಇವ್ರ ಪ್ರಶ್ನೆ ಕೇಳಿದೆ, ಸರ್ ಇದು ತುಂಬಾ ದೊಡ್ಡ ರಿಸ್ಕ್. ಸಿ ಕಮರ್ಷಿಯಲಿ ನಮ್ಗೆ ಗೊತ್ತಿರತ್ತೆ, ಯಾರಾದ್ರೂ ಒಬ್ರಿಗೆ ನಾವು ಒಂದ್ ಸಿನಿಮಾ ಕತೆ ಹೇಳಿದಾಗ, ಏ ಯಾಕ್ರಿ ಈ ಕತೆ ಎಲ್ಲ ಮಾಡ್ತೀರಾ, ಸುಮ್ನೆ ಕಮರ್ಷಿಯಲ್ ಸಬ್ಜೆಕ್ಟ್ ಮಾಡಿ 4 ಫೈಟ್ 4 ಸಾಂಗ್ ಇಕ್ಕಿದ್ರೆ ಹಿಂದಿ ರೇಟ್ ಸರ್ ಬರುತ್ತೆ, ಕಾಪಾಡ್ಕೊಂತೀರಾ ಅನ್ನೋ ಫಸ್ಟ್ ಉತ್ತರ ಅದೇ ಬರೋದು. ಸೊ ಇವ್ರು ಮಾಡಿದಾಗ ನನ್ಗೊಂದು ಧೈರ್ಯ, ಇಲ್ಲ ಒಳ್ಳೆ ಕಂಟೆಂಟ್ ಒಂದ್ ಮಾಡ್ಬಿಡೋಣ ಅಂತ. ಸರಿ ಆಯ್ತು, ಕತೆ ಎಲ್ಲ ಆಯ್ತು. ಸರಿ, ಇವ್ರು ಒಂದ್ ಬಡ್ಜೆಟ್ ಹೇಳಿದ್ರು.
ನನಗೆ ಏನ್ ಮಾಡೋದು ಅಂತಲೂ ಗೊತ್ತಿಲ್ಲ, ಯಾಕಂದ್ರೆ ಇವ್ರ ವಿಷನ್ ಹಿಂಗಿದೆ. ಸೊ ಬಡ್ಜೆಟ್ ತುಂಬಾ ಚಿಕ್ಕದ್ರಿಂದ ನನಗೆ ದೊಡ್ಡ ಚಾಲೆಂಜ್ ಇತ್ತು, ಇಲ್ಲ ಮಾಡ್ಬೇಕು, ಏನಾದ್ರೂ ಟ್ರೈ ಮಾಡೋಣ, ಯಾಕೆ ನಾವು ಮಾಡಕ್ಕಾಗಲ್ಲ, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ನಮ್ ಗುಡ್ will ನ ಯೂಸ್ ಮಾಡ್ಕೊಳ್ಳೋಣ, 10 ರೂಪಾಯಿ ಸಿಗೋದನ್ನ 5 ರೂಪಾಯಿ ನಾವು ರಿಕ್ವೆಸ್ಟ್ ಮಾಡ್ತಾರಣ ಅನ್ನೋದು ಒಂದು ಕಾನ್ಫಿಡೆನ್ಸ್ ಮೇಲೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡ್ತಾ ನಮ್ಗೆ ತುಂಬಾ ಹರ್ಡಲ್ಸ್ ಬಂತು. ಇನ್ನೊಂದು ಇವ್ರದ್ದು ಏನಂದ್ರೆ ಇವಾಗ ಎಲ್ಲಾನು ಕ್ರಿಯೇಷನ್. ಇವ್ರದ್ದು ಯಾವ್ದಾದ್ರು ಇವಾಗ ನಾರ್ಮಲ್ ಆಗಿ ಒಂದ್ ಸಿನಿಮಾಗೆ ಸೆಟ್ ಆಗ್ತೀವಿ ಅಂದ್ರೆ ಎಲ್ಲ ಬಾಡಿಗೆಗೆ ಸಿಗತ್ತೆ, ತಗೊಂಬಂದು ಈಗ ಪುಟ್ಟು ಶೂಟ್ ಮಾಡ್ಬಿಡ್ಬೋದು. ಇವ್ರದ್ದು ಏನಂದ್ರೆ ಪ್ರತಿಯೊಂದು ಕ್ರಿಯೇಷನ್, ಪ್ರತಿಯೊಂದು ಕ್ರಿಯೇಟ್ ಮಾಡ್ಬೇಕು, ಅದಕ್ಕೆ ಕಾಂಪ್ಲಿಕೇಟ್ ಆಗ್ತಾ ಇತ್ತು. ಇನ್ನೊಂದು ನಮ್ ವಿಷನ್ ಅವ್ರಿಗೆ ಕನ್ವೆ ಮಾಡೋದು ಅರ್ಥ ಆಗ್ತಾ ಇತ್ತು. ಅವ್ರು ಸ್ಕೆಚ್ ಆರ್ಟಿಸ್ಟ್ ಕರ್ಸಿ ಇದು ಹಿಂಗ್ ಬೇಕು, ನಮ್ಗೆ ಹಿಂಗೆ ಬೇಕು, ಹಿಂಗೆ ಮಾಡ್ಬೇಕು ಅನ್ನೋದನ್ನೆಲ್ಲ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಮಾಡಿದೀವಿ. ಅದಾದ್ಮೇಲೆ ಟೆಕ್ನಿಕಲಿ ಬಂದಾಗ ಇದು ತೀರಾ ವಿಜುವಲಿ ಕನೆಕ್ಟ್ ಆಗುವಂತ ಸಿನಿಮಾ. ಈ ಕತೆ ನಾವು ಜಾಸ್ತಿ ನಾವು ಕುಂಡ್ರಿಸ್ಬಿಟ್ಟು ಇಬ್ರನ್ನ ಕತೆ ಹೇಳ್ಬಿಟ್ಟು ಡೈಲಾಗ್ ಹೇಳಿ ಕನ್ವೆ ಮಾಡ್ಬಿಟ್ಟು ಹೋಗ್ಬಿಡ್ಬೋದು. ಆದ್ರೆ ಇದು ತೀರಾ ಇಂಟರ್ನಲ್ ವಿಷಯಗಳು, ತುಂಬಾ ವಿಷಯಗಳು ಮಾತಾಡೋದ್ರಿಂದ ಈ ಕಾಡೇ ಒಂದು ದೊಡ್ಡ ಕ್ಯಾರೆಕ್ಟರ್ ಸರ್. ಮೇಜರ್ಲಿ ಈ ಸಿನಿಮಾದಲ್ಲಿ ಕಾಡು ಸಿಕ್ಕಾಪಟ್ಟೆ ದೊಡ್ಡ ಕ್ಯಾರೆಕ್ಟರ್. ಆ ಕಾಡಲ್ಲಿರೋ ಪಾತ್ರಗಳು ಇವರೆಲ್ಲ ಮಾಡಿದ್ದಾರೆ ಸರ್. ಸೊ ಈ ಕಾಡು ಅಂತ ಬಂದಾಗ ಕಾಡು ಅಂದ್ರೆ ನೈಟು. ಈ ನೈಟ್ ಶೂಟ್ ಮಾಡ್ಬೇಕು ಅಂದ್ರೇನೆ ನಿಮ್ಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂದ್ರೆ, ಫಸ್ಟ್ ಆಫ್ ಆಲ್ ಇಡೀ ಇಂಡಿಯಾದಲ್ಲಿ ಕಾಡಲ್ಲಿ ನೈಟ್ ಪರ್ಮಿಷನ್ ಎಲ್ಲೂ ಕೊಡಲ್ಲ, ಗೌರ್ಮೆಂಟ್ ಫಾರೆಸ್ಟ್ ಅಲ್ಲಿ ಎಲ್ಲೂ ನೈಟ್ ಪರ್ಮಿಷನ್ ಕೊಡಲ್ಲ, ಆಸ್ ಪರ್ ಲಾ ಎಲ್ಲೂ ಕೊಡಂಗಿಲ್ಲ ಅಂತ. ಸೊ ನಾವು ಎಷ್ಟು ಜಾಗ ಹುಡುಕಿದೀವಿ ಅಂದ್ರೆ ಸರ್, ಬೆಂಗಳೂರು ಸುತ್ತಮುತ್ತ ಯಾವ್ದಾರ ಕಾಡ್ ಸಿಗತ್ತಾ ಕಾಡ್ ಸಿಗತ್ತಾ ಅಂತ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಹುಡುಕಿದ್ವಿ ಸಕಲೇಶ್ಪುರ ಅಲ್ಲೆಲ್ಲ, ಆದ್ರೆ ಅಲ್ಲಿ ಪರ್ಮಿಷನ್ ಕೊಡಲ್ಲ ನೈಟ್. ನಮಗ್ ಬೇಕಾಗಿರೋದೇ ನೈಟ್. ಇನ್ನೊಂದು ನೈಟ್ ಅಲ್ಲಿ ಇಷ್ಟು ದೊಡ್ಡ ಸೀಕ್ವೆನ್ಸ್ ಶೂಟ್ ಮಾಡ್ಬೇಕು ನಾವು. ಸೊ ಆ ಲಾಜಿಸ್ಟಿಕ್ಸ್ ಪ್ರಾಬ್ಲಮು ಇದೆ. ಆಮೇಲೆ ನಮ್ಮ ಒನ್ ಆಫ್ my friend ಕಡೆಯಿಂದ ನಮಗೆ ಊಟಿದಲ್ಲಿ ಒಂದು ಲೊಕೇಶನ್ ನೋಡಿದ್ವಿ ಸರ್. ಬೈ ಗಾಡ್ಸ್ ಗ್ರೇಸ್ ಆ ಜಾಗ ಮಾತ್ರ ಕಾರ್ಪೊರೇಷನ್ ಕಂಟ್ರೋಲ್ ಅಲ್ಲಿ ಬರುತ್ತೆ. ಯಾಕಂದ್ರೆ ಅಲ್ಲಿ ನೀರಿದೆ, ಡ್ರಿಂಕಿಂಗ್ ವಾಟರ್ ಒಂದು ಪಾಂಡ್ ಇರೋದ್ರಿಂದ ಅದೇ ಸಿಟಿ ಕವರ್ ಆಗತ್ತೆ ಅಂತ ಹೇಳಿ ಅದನ್ನ ಟ್ಯಾಪ್ ಮಾಡಿ ಅಲ್ಲಿ ಲೋಕಲ್ ಇರೋರ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ ಅವ್ರು ಒಂದೇ ಮಾತು ಹೇಳಿದ್ದು, ಪರ್ಮಿಷನ್ ಕೊಡ್ತೀವಿ, ಆದ್ರೆ ನಿಮ್ ರಿಸ್ಕ್ ಅಲ್ಲಿ ನೀವೇನಾದ್ರು ಮಾಡ್ಕೊಬೋದು, ಏನೇ ಹೆಚ್ಚು ಕಮ್ಮಿ ಆದ್ರೂ ಜವಾಬ್ದಾರಿ ನಾವು ತಗೊಳಲ್ಲ, ಯಾಕಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಇದು ಅಂತಾನೆ ಹೇಳೇ ನಮ್ಮನ್ನ ಫಸ್ಟ್ ಒಳಗಡೆ ಕಳ್ಸಿದ್ರು. ಅವ್ರ ಲೋಕಲ್ ಮ್ಯಾನೇಜರು ಫಸ್ಟ್ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ರು, ನೀವು ನೋಡ್ಕೊಳ್ಳಿ ನಿಮ್ ರಿಸ್ಕ್ ರಿಸ್ಕ್ ಅಂತಾನೆ ಹೇಳಿ ನಮ್ಗೆ ಕಳ್ಸಿದ್ರು.
ದಿಗ್ಗಜರುಗಳನ್ನ ತಾವು ನೋಡಿದಿರಿ, ಅವರು ಚಿಕ್ಕದಾಗಿಂದ ಬೆಳೆಯೋದನ್ನ ನೋಡಿದಿರಿ. ನಮ್ಗಿರೋ ಒಂದೇ ಒಂದು ಕನ್ಸರ್ನ್, ಚಿತ್ರ ಹೊರಗಡೆ ರಾಷ್ಟ್ರಗಳ ಹೆಸರು ಮಾಡಿದೆ, ಇಲ್ಲಿ ಒಂದ್ ಸ್ವಲ್ಪ ಹೆಸರು ಮಾಡ್ಬೇಕಾದ್ರೆ ನಿಮ್ ಸಹಕಾರ ಬೇಕಾಗಿದೆ ಸರ್.